ನಮಸ್ತೆ, ನಾನಿವತ್ತು instant idli ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು. ನಾನು ಒಂದು ಕಪ್ಪಿನಷ್ಟು ರವೆ ತಗೊಂಡಿದ್ದೀನಿ.
ಈನು ಈನು ನಾನು ಇಲ್ಲಿ ಸ್ಮಾಲ್ ಒನ್ ಟೇಬಲ್ ಸ್ಪೂನ್ದಷ್ಟು ತೊಗೊಂಡಿದ್ದೀನಿ. ಕ್ವಾಂಟಿಟಿ ನೋಡಿ ನೀವು ಈನೂನ ಹಾಕೋಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಮೊಸರು ನಾನಿಲ್ಲಿ ಒಂದು ಕಪ್ನಷ್ಟು ತೊಗೊಂಡಿದ್ದೀನಿ. ನೀವು ರವಾನ ಯಾವ ಕಪ್ಪಿಂದ ತೊಗೊಂಡಿರ್ತೀರೋ ಅದರ ಅಳತೆಯಷ್ಟು ನೀವು ಮೊಸರು ಕೂಡ ತೊಗೋಬೇಕಾಗುತ್ತೆ.
ಕಪ್ಪಿನಷ್ಟು ರವೆ ತಗೊಂಡಿದ್ದೀನಿ. ನಾನಿಲ್ಲಿ ಉಪ್ಪಿಟ್ಟು ರವೆ ಇರುತ್ತಲ್ಲ ಅದನ್ನೇ ತಗೊಂಡಿದ್ದೀನಿ. ಮಾತ್ರ ಫ್ರೈ ಮಾಡಿ ಇಟ್ಟಿದ್ರೆ ಅದನ್ನೇ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಹಾಗೆ ಹಾಕೋಬಹುದು, ನಡೆಯುತ್ತೆ. ಈಗ ನಾನು ಒಂದು ಕಪ್ಪಿನಷ್ಟು ತಗೊಂಡಿದ್ದೀನಿ. ಇದೇ ಕಪ್ಪಿನಷ್ಟು ನಾನೀಗ ಮೊಸರು ಕೂಡ ತಗೋತೀನಿ. ಈಗ ನಾನು ಒಂದು ಕಪ್ನಷ್ಟು ರವೆ ತಗೊಂಡಿದ್ದೀನಲ್ಲ, ಅದೇ ಕಪ್ಪಿಂದ ಒಂದು ಕಪ್ನಷ್ಟು ನಾನೀಗ ಮೊಸರು ತಗೋತೀನಿ. ರವೆ ಮತ್ತು ಮೊಸರು ಎರಡು ಈಕ್ವಲ್ ತಗೋಬೇಕಾಗತ್ತೆ. ನೋಡಿ, ಈಗ ಈ ಕಪ್ನಿಂದ ಒಂದು ಮೊಸರು ತಗೊಂಡು ನೀವು ಹಾಗೆ ಹಾಕೊಳ್ಳಿ. ಇದು ತುಂಬ ಗಟ್ಟಿ ಮೊಸರಿದೆ, ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ತುಂಬ ಗಟ್ಟಿಯಾಗಿದೆ. ಹೀಗಾಗಿ ನಾನು ಒಂದು ರೌಂಡ್ ಮಿಕ್ಸಿ ಮಾಡ್ಕೋತೀನಿ. ಹಾಗೆ ಹಾಕೊಳ್ಳಿ, ನಡೆಯುತ್ತೆ.
ಮೊಸರನ್ನ ನೀವು ಹಾಗೆ ಕೂಡ ಹಾಕ್ಬೋದು. ಅದು ಹಾಕಿದ ಮೇಲೆ ನೀವು ರವೆ ಜೊತೆ ಮಿಕ್ಸ್ ಮಾಡಿದಾಗ ಸ್ಮೂತಾಗಿ ಎರಡು ಮಿಕ್ಸ್ ಆಗಬೇಕು, ಗಂಟಿರಬಾರ್ದು. ಆ ರೀತಿ ನೀವು ಮೊಸರನ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದು ಮೊಸರು ಗಂಟು ಉಳಿದ್ರೆ ಏನಾಗುತ್ತೆ, ಇಡ್ಲಿ ಒಳಗಡೆ ಹಾಗೆ ಉಳಿದು ಬಿಡುತ್ತೆ. ಈಗ ನಾನು ಮೊಸರನ್ನ ಒಂದು ರೌಂಡ್ ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಸ್ಮೂತ್ ಆದರೆ ಸಾಕು, ನೀರು ಹಾಕೋಬೇಡಿ, ಹಾಗೆ ಮಿಕ್ಸಿ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಕಡಗೋಲಿದ್ರೆ ಕಡಗೋಲಿಂದ ಚೆನ್ನಾಗಿ ಮೊಸರನ್ನ ಕಡ್ಕೊಂಬಿಡಿ, ಅದು ಕೂಡ ನಡೆಯುತ್ತೆ. ನೋಡಿ, ಈ ರೀತಿ ಮೊಸರು ಸ್ಮೂತಾಗಿ ಬರುತ್ತೆ. ಇದನ್ನು ನಾನು ರವೆ ಇರುತ್ತಲ್ಲ ಅದರಲ್ಲಿ ಹಾಕೊಂಡ್ಬಿಡ್ತೀನಿ.
ಈಗ ನಾನು ಇದೇ ಕಪ್ಪಿಂದ ಒನ್ ಫೋರ್ತ್ ಕಪ್ನಷ್ಟು ನೀರು ತಗೋತೀನಿ. ನೀರನ್ನು ನೋಡಿ ಹಾಕೊಳ್ಳಿ. ಒಂದು ರವೆ ಹಿಡಿಯುತ್ತೆ, ಒಂದು ರವೆ ಕಡಿಮೆ ಹಿಡಿಯುತ್ತೆ. ನಾನು ಇದರಲ್ಲಿ ಮೊಸರು ಇರೋದ್ರಿಂದ ಮಿಕ್ಸರಲ್ಲಿನೇ ಹಾಕ್ತೀನಿ. ಮಿಕ್ಸ್ ಮಾಡ್ಕೋತೀನಿ. ರವೆ ಮತ್ತು ಮೊಸರು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲಾನು ಬೇಗನೆ ಆಗಿಬಿಡುತ್ತೆ. ನೋಡಿ, ಈ ರೀತಿ ಗಟ್ಟಿಯಾಗಿ ಆಗಬೇಕಿದು. ಈಗ ಇದಕ್ಕೆ ನಾನು ನೀರು ಹಾಕೋತೀನಿ. ನೀರನ್ನು ನೋಡಿ ಹಾಕೊಳ್ಳಿ, ಎಷ್ಟು ಹಿಡಿಯುತ್ತೋ ಅದ್ರ ಮೇಲೆ ಹಾಕೊಳ್ಳಿ ನೀರು. ಅಂದರೆ ಒಂದು ರವೆ ಕಡಿಮೆ ಹಿಡಿಯುತ್ತೆ, ಒಂದು ರವೆ ಹೆಚ್ಚು ಹಿಡಿಯುತ್ತೆ.
ಇದನ್ನು ನಾವು ಹದಿನೈದು ನಿಮಿಷ ಚೆನ್ನಾಗಿ ನೆನೆಯಲಿಕ್ಕೆ ಬಿಡಬೇಕು.
ನೀವು ಎದ್ದ ತಕ್ಷಣ ಈ ರೀತಿ ನೆನೆ ಇಟ್ಕೊಂಡು ಬಾಕಿ ಕೆಲಸ ಮಾಡ್ಕೊಂಡು ಮಾಡ್ಕೋಬೋದು. ಇನ್ನೂ ಗಟ್ಟಿನೇ ಆಗುತ್ತೆ ಇದು. ಇದನ್ನು ಸ್ವಲ್ಪ ನೀರು ಹಾಕೋತೀನಿ. ಒಂದು ನೆನೆಲಿಕ್ಕೆ ಇಡಬೇಕು ಇದನ್ನು ರವೆ ಸ್ವಲ್ಪ. ಒನ್ ಫೋರ್ತ್ ಕಪ್ನಲ್ಲಿ ಇಷ್ಟು ನೀರು ಇಟ್ಟಿದ್ದೀನಿ. ಈಗ ಇದು ಕರೆಕ್ಟ್ ಆಗಿದೆ. ಆಮೇಲೆ ನೀವು ಸ್ವಲ್ಪ ನೆನೆ ಇಟ್ಕೋತಿರಲ್ಲ, ಗಟ್ಟಿ ಆದರೆ ಇದನ್ನು ನೀರು ಮತ್ತೆ ಹಾಕೋತೀನಿ. ಈಗ ಇದು ಒಂದು ಹದಿನೈದು ನಿಮಿಷ ನಾನು ನೆನೆ ಇಟ್ಕೊಂಡ್ಬಿಡ್ತೀನಿ. ಈಗ ನೋಡಿ, ಈಗ ರವೆ ಕೂಡ ಚೆನ್ನಾಗಿ ನೆನೆದಿದೆ. ನಾನು ಮುಂಚೆನೇ ಹೇಳಿದ್ನಲ್ಲ, ನೀರು ಸ್ವಲ್ಪ ಗಟ್ಟಿನೇ ಆಗುತ್ತೆ ಇದು ನೆನೆ ಇಟ್ಕೊಂಡ್ಮೇಲೆ. ಉಳಿದಿತ್ತಲ್ಲ ನೀರು, ಅದನ್ನು ಸ್ವಲ್ಪ ಹಾಕೊಂಡ್ಬಿಡೋಣ. ಕನ್ಸಿಸ್ಟೆನ್ಸಿ ನೋಡಿ ನೀರು ಹಾಕೊಳ್ಳಿ, ತುಂಬ ಇದನ್ನು ಮಾಡ್ಕೋಬೇಡಿ, ನೀರು ನೀರಾಗಿನೂ ಕೂಡ. ಈ ಮಾರ್ನಿಂಗ್ ಲಂಚ್ ಬಾಕ್ಸಿಗೆಲ್ಲ ಬೇಗನೆ ಆಗಬೇಕು. ನೀವು ಈ ರೀತಿ ಮಾಡ್ಕೊಂಡ್ರು ಕೂಡ ನಡೆಯುತ್ತೆ ಇಡ್ಲಿಗೆಲ್ಲ. ನೋಡಿ, ಈಗ ಇಷ್ಟು ಗಟ್ಟಿ ಆದರೆ ಸಾಕು. ಇಡ್ಲಿ ಬ್ಯಾಟರ್ ನೋಡಿ ರೆಡಿಯಾಗಿದೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡ್ಬಿಡ್ತೀನಿ. ರುಚಿಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕೊಳ್ಳಿ. ಮಿಕ್ಸ್ ಮಾಡ್ಕೊತೀನಿ ಉಪ್ಪು.
ಇಲ್ಲಿ ಈನೋ ನಾನು ಸಣ್ಣ ಟೀ ಸ್ಪೂನ್ ಇರುತ್ತಲ್ಲ, ಅದರಿಂದ ಒಂದು ಟೀ ಸ್ಪೂನ್ದಷ್ಟು ಹಾಕ್ಕೊಂಡಿದ್ದೀನಿ. ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀನಿ, ಹೀಗಾಗಿ ನೀವು ನೋಡಿಕೊಂಡು ಹಾಕ್ಕೊಳ್ಳಿ ಏನನ್ನ. ಒಂದೇ ಒಂದು ಹನಿ ನೀರು ಹಾಕ್ಕೊಂಡ್ಬಿಡ್ತೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಬ್ಯಾಟರ್ ಕೂಡ ರೆಡಿಯಾಗಿದೆ. ಈಗ ಈಗ ಇಡ್ಲಿ ಹಾಕ್ಕೊಂಡ್ಬಿಡೋಣ. ಎಣ್ಣೆ ಹಚ್ಕೊಂಡ್ಬಿಡಿ ಇಡ್ಲಿ ಮನೆಗೆ ಚೆನ್ನಾಗಿ, ಅಂದರೆ ತೆಗಿಲಿಕ್ಕೆ ಈಸಿಯಾಗಿ ಬರುತ್ತೆ, ಅಂಟ್ಕೋದಿಲ್ಲ. ಹಾಕ್ಕೊಂಡ್ಬಿಡ್ತೀನಿ ನಾನು. ನೀರು ಕೂಡ ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ. ಈ ನೀರು ಕೂಡ ರೆಡಿಯಾಗಿದೆ. ಈಗ ಈಗ ಇಡ್ಲಿ ಮನೆ ಇಟ್ಬಿಡೋದು. ಈಗ ನಾನು ಇಡ್ಲಿ ಮನೆಗೆ ಹಾಕಿದ್ದೀನಿ. ನೋಡಿ, ನೀರು ಕೂಡ ರೆಡಿಯಾಗಿದೆ. ಈಗ ಇದು ಇಡ್ಲಿ ಇಟ್ಟಿದ್ದೀನಿ. ಈಗ ಇದು ಚೆನ್ನಾಗಿ ಬೇಯಲಿದು ಒಂದು ಹದಿನೈದು ನಿಮಿಷ ಚೆನ್ನಾಗಿ ಬೇಯುತ್ತೆ. ನೋಡಿ, ಈಗ ಇದು ಇಡ್ಲಿ ಕೂಡ ರೆಡಿಯಾಗಿದೆ. ಸ್ಟೋವ್ ಬಂದ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಹತ್ತು ನಿಮಿಷ ಹಿಂಗೆ ಇರಲಿ ಇದು. ನೋಡಿ, ಇಡ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದನ್ನ ಹೊರಗೆ ತೆಗೆದಿಡ್ತೀನಿ. ಸ್ವಲ್ಪ ಬಿಸಿ ಇದ್ದಾಗನೇ ತಗೋಬೇಕು, ಅಂದರೆ ಕ್ಲೀನಾಗಿ ಬಂದ್ಬಿಡುತ್ತೆ. ಇಲ್ಲಾಂದರೆ ಆರಿದ ತಕ್ಷಣ ಏನಾಗುತ್ತೆ, ಅಂಟ್ಕೊಳ್ಳುತ್ತೆ. ನೋಡಿ, ಎಷ್ಟೊಂದು ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ನೋಡಿ ನೋಡಿ ಎಷ್ಟೊಂದು ಫ್ಲಫಿಯಾಗಿ ಕೂಡ ಬಂದಿದೆ ಇಡ್ಲಿ. ತುಂಬಾ ಚೆನ್ನಾಗಿ ಬಂದಿದೆ ಇಡ್ಲಿ.
ನೋಡಿ, ಈಗ instant idli ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ.